ಅಂದ್ರಪ್ಪ.
ಏನಪ್ಪ ಹರಿಕರಣ್ಣ, ನನಗೊಂದು ಆಳು ಬೇಕಾಗೈತಿ.
ಹಾ, ಆಗ್ಬೇಕಾಯ್ತ್ರಿ.
ಹಾ
ನಿಲ್ರ, ಮೊನ್ನೆ ಕಂಬಾರ್ ಸಲ ಭೇಟಿಗಿದ್ರಿ ಕೇಳ್ತಾನ.
ಹಾ
ಏ ಬೇಗಾರ, ಏ ಬಾರೋ, ಚಾಕ್ರಿ ಬಂದೈತಿ, ಚಾಕ್ರಿ ಬಂದೈತಿ ಬಾ ಚಾಕ್ರಿ.
ಮೊನ್ನೆ ಕಂಬರ್ಸಲ ಕಾವು ಬಂದಿತ್ತು ಇರ್ತಾನ ಅಂತೀನಿ.
ಹಾ,
ಈಗ ಕಾವಾಲೆ ತಾಯಿ ನಿರುವುದಿಲ್ಲ.
ಏ ಚಾಕ್ರಿ ಐತ್ ಬಾರೋ, ಚಲೋ ಚಾಕ್ರಿ ಐತಿ.
ಚಾಕ್ರಿ
ಹಾ, ಏ ನೆಳ ಐತೈತ್ ಬಾ, ಫುಲ್ ನೆಳ ಆಗಿದ್ದ, ಏನ್ ಆರಾಮ ಐತ್ ಬಾ.
ಚಾಕ್ರಿ ಹೇಳಾಗೈತಿ.
ಹಾ, ಏನ್ರಿ ಈರಪ್ಪಣ್ಣಾರ?
ಹಾ ಆ ಕರ್ಕೊಂಬಂದೆ.
ಆ ಕರ್ಕೊಂಬಂದ್ ನೋಡ್ರಿ.
ಏನಪ್ಪ ಚಕ್ರಿ ಇರ್ತೇನ?
ಸತ್ರ ಹೊಲ ಮನಿ ಬರ್ಕೊಂಡು ಏನೋ.
ಏನಪ್ಪ ಎಂತ ಆಳು ಕರ್ಕೊಂಬಂದು?
ಯಾಕ್ರಿ ಈರಪ್ಪಣ್ಣ ಏನಾತ್ರಿ?
ಏನೋ ಚಾಕ್ರಿ ಇರ್ತಾನೆ ಕೇಳಿದ್ರ ನೀ ಸತ್ರ ಹೊಳ ಮನೆ ಬರ್ಕೊಡು ಅಂತ ನಾನು.
ಏನಂದ್ರಿ? ಹೌದ್ರಿ ಈರಪ್ಪಣ್ಣಾರ, ಅವನ ಹೆಸರ ಬ್ಯಾಗಾರಿ ಐತ್ರಿ.
ಹಾ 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 ಹಾ
ಏನೋ ಬ್ಯಾಗಾರಿ ಚಾಕ್ರಿ ಇರ್ತಿ ಅನ್ಪ ಅಂತ ಕೇಳ್ರ ಕರೆಕ್ಟ್ ಹೇಳ್ತಾನ ನೋಡ್ರಿ ಅವ.
ಹಿಂಗ ಹಂಗಾರ ಕೇಳ್ತಾವಲ್ಲ.
ಹಾ, ಹಂಗಾರ ಕೇಳ್ ಕೇಳ್ ಕೇಳ್.
ಏನೋ ಬ್ಯಾಗಾರಿ ಚಾಕ್ರಿ ಇರ್ತೇನೋ,
ಹಾ, ಚಾಕ್ರಿ ಇರ್ತಾನಲ್ಲ, ವರ್ಷಕ್ಕೆ 12 ತಿಂಗಳು ತಗೋತಾನ ನೋಡ್ರಿ.
ವರ್ಷಕ್ಕೆ ಏನು ತಗೋತಿ? 12 ತಿಂಗಳಿಗೆ ಏನು ತಗೋತಿ?
12 ತಿಂಗಳಿಗೆ, ಒಂದು ತಿಂಗಳಿಗೆ 30 ದಿವಸ ತಗೋತಾನ ನೋಡ್ರ.
ಒಂದು ತಿಂಗಳಿಗೆ ಏನು ತಗೋತಿ? ಒಂದು ದಿವ್ಸಕ್ಕೆ ಏನು ತಗೋತಿ?
ಒಂದ್ ದಿವಸ 12 ತಾಸು ತಗೋತಾನ ನೋಡ್ರಿ.
ಒಂದು ತಾಸಿಗೆ ಏನು ತಗೋತಿ?
ಒಂದು ತಾಸಿಗೆ 3 ಗಳಿಗೆ ತಗೋತಾನ ನೋಡ್ರಿ.
3 ಗಳಿಗೆ ಏನು ತಗೋತಿ?
ಒಂದು ಗಳಿಗೆ ಈರಪ್ಪನ ಬಾಯಿ ಚಕ್ರಿ ಹೇಳ್ತಾನ.
ಹಾ ಹಾ ಹೇಳ.
ಈರಪ್ಪನ ಒಂದು ಗಳಿಗೆ ಗಳಿಗಡಪ, ಹೂರ್ಣ ಗಡಪ, ಹೋಳಿಗೆ, ತುಪ್ಪ,
ಹಾ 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 ಹಾ
ಹಪ್ಪಳ, ಹುಗ್ಗೆ, ಶಾವಿಗೆ.
ಹಾ ಹಾ ಹಾ
ಈರಪ್ಪನ ಮ್ಯಾಲ ಒಂದು ಭೋಗಂಡು ಹುಚ್ಚ, ಒಂದ ಹರಿ ಮಜ್ಜಿಗೆ ತಗೋತಾಡ.
ಹಾ
ಓ ಈರಪ್ಪನ.
ಏನೋ ಬ್ಯಾಗಾರಿ ಎಂತ ಉತ್ಸವ ನೀನ?
ಹಾ, ಯಾಕೆ ಈರಪ್ಪನ?
ಚಿಪ್ಪರ್ ಕಟ್ಟಿದಿಂದ ಒಂದ್ ಟ್ರಕ್ ಕಟ್ಲೆ ಕಡ್ಕೊಂಡ್ ಬಂದ ಹೇಳು.
ಹಾ, ಹೌದು, ಈರಪ್ಪ ನಿನಗಾಗಿ ಕಟ್ಕೊಂಡ್ ಬಂದಿರ್ಬೇಕ.
ಯಾಕೆ ಊಟ ಮಾಡ್ತಾ ಹೋಗೋಣ. ಹಾ ಏನೋ ಬ್ಯಾಗಾರಿ
ಹಾ
ಈ ಕುಡಿಯೋಲ್ಲ ತಗೊಂತ ನಾವು. ಏನೋ ಬ್ಯಾಗಾರಿ ಬಂಡಿ ಕೊಡೋದ್ರಿಂದ ಗಳಿ ಗಡಿ ಗಡಿ ಮ್ಯಾಗ ಕೂತ್ ಗಾಡಿ ಹೊಡೆದ್ರ ನಾವು.
ಹಾ, ಏನೋ ಈರಪ್ಪನ ಹುಟ್ಟಿದ ದೊಡ್ಡ ಮಗ ಆದ್ರ ಒಪ್ಪನಿಗೆ ಮೇಲೆ ಕೂತು ಗಾಡಿ ನಾವು ಹೊಡೆದಿಲ್ಲ.
ಹಾ ಹಾ ಹಾ
ನೀ ಸಾವುಕಾರ ಅಂತ ಹೇಳಿ ನಿನ್ನ ಗಾಡಿ ಮೇಲೆ ಕೂತು ಗಾಡಿ ನಾವು ಹೊಡಿಲೇನ?
ಹಾ ಏನೋ ಬ್ಯಾಗಾರಿ ಇದಕ್ ಬಂದ್ ಏನಂತೀರ ನೀವ?
ಹಾ, ಈರಪ್ಪನ ಇದಕ್ಕೆ ಬಂದ್ ನಾವು ಈ ಸಂತ ನೋಡ.
ಏನೋ ಬ್ಯಾಗಾರಿ ಇದಕ್ ಬಂದ್ ಗಣಿ ಅಂತ ನೋಡು.
ಈರಪ್ಪನ ಅವ್ರು ಹಿಂಗ ಬರೋಣ.
ನಾ ಬ್ಯಾಗಾರಿ ಮತ್ತಾರ ಹೆಂಗ್ ಬರ್ತೀವೋ?
ಈರಪ್ಪನ ನೀ ಗಾಡಿ ಕೊಳಗಟ್ಟಿರ್ಬೇಕು, ನಾ ನಡುಗಳ ಕೂತಿರ್ಬೇಕು, ನೀ ಎಲ್ಲಿ ಅಡಿಗೆ ಮಾಡಿಸ್ಕೊಡ್ತಿರ್ಬೇಕು.
ಹಾ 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 ಹೌದು ಹುಡುಗ. ಹಾ ಹಾ
ಬ್ಯಾಸಿಗೆ ಬಿಸಲ್ಲ ಮ್ಯಾಲ್ ಛತ್ರಿಗೆ ಹಿಡ್ತಿರ್ಬೇಕು, ನಾ ಎಲ್ಲಿ ಅಡಗೆ ತಿನ್ನೋದು ಮಳ ಮಳ ಮೋತಿ ನೋಡ್ತಿರ್ಬೇಕು.
ಹಾ ಹೌದಾ? ಹಾ
ಹಂಗಾರ ಬರಾವ ಎಲ್ಲ ನೋಡ ಈರಪ್ಪನ.
ಹಾ ಏನೋ ಬ್ಯಾಗಾರಿ ಆಳಂದ್ರ ನನಗ ಆ ಚೆನ್ನಾಗೈತಿ.
ಹಾ ಹಾ
ಏನು ಬರೋದ್ರಾಗು ಏನೋ ಬ್ಯಾಗಾರಿ ಗಡ್ಡ ಹೊರದ್ರಾಗು.
ಹಾ ಈರಪ್ಪನ ಗಂಟು ಹೊರಬೇಕು.
ಹಾ ಏನೋ ಬ್ಯಾಗಾರಿ ಚಂದ ಹೇಳು.
ಈರಪ್ಪನ ಹೇಳ್ತಾನೆ ಕೇಳ.
ಗಂಟ ಹೊರುವ
ಬೇಟ ತಿಳಿಲಿಲ್ಲೋ ನನಗೊಂದಿತ್ತ, ಗಂಟ ಹೊರುವ ಬೇಟ ತಿಳಿಲಿಲ್ಲೋ ನನಗೊಂದಿತ್ತ. ಈರಪ್ಪನ ಹೇಳ್ತಾನೆ ಕೇಳ.
ಏನೋ ಬ್ಯಾಗಾರಿ ಹೇಳು.
ಗಂಟ ಹೊರುವ ಬೇಟ ತಮ್ಮ ಸಿಕ್ಕ ಈರಪ್ಪನ ಕೇಳಿಲ್ಲ.
ಏನೋ ಬ್ಯಾಗಾರಿ ಹೇಳು.
ಊರಗ ಮಹಲ್ಗಾರ ಮಾಡಿದ ಸೋಮಾರ, ಊರಗ ಮಹಲ್ಗಾರ ಮಾಡಿದ ಸೋಮಾರ.
ಬ್ಯಾಗಾರಿ ಹೇಳು.
ಊರಗ ಮಹಲ್ಗಾರ ಮಾಡಿದ ಸೋಮಾರ, ಊರಗ ಮಹಲ್ಗಾರ ಮಾಡಿದ ಸೋಮಾರ, ಗಂಟ ಹೊರುವ. ಈರಪ್ಪನ ಕೇಳಿಲ್ಲ.
ಬ್ಯಾಗಾರಿ ಹೇಳು.
ಈರಪ್ಪನ ಗಂಟು ಹೊರಬೇಕಾ?
ಏನೋ ಬ್ಯಾಗಾರಿ ಹೊರ್ಬೇಕು ನೋಡು.
ಈರಪ್ಪನ ಆಟಾಗಲಿ ಈಟಾಗಲಿ ಊರಾಗ ಮೆರದ ಹುಡುಗನ
ಹಾ ಹಾ
ಊರು ದಾಟು ಮಟ ಗಂಟ ನೀವ್ ಹೊರ್ಬೇಕು.
ಹಾ
ಊರು ದಾಟದ ಮ್ಯಾಲ್ತ ಈ ಗಂಟ ನಿನ್ನ ಕೂಡೆ ಹೊರ್ತಂಡು ಈರಪ್ಪನ.
ಹಾ ಹಿಂಗ ಬ್ಯಾಗಾರಿ?
ಹಾ
ಏನೋ ಬ್ಯಾಗಾರಿ ನಾರ್ ತಗೋತ ಹೋಗಿ ನಡೀತ್ರಪ್ಪ.
ಹಾ ಈರಪ್ಪನ ಹೋಗು ನಡತಾಗು.
ಏನೋ ಬ್ಯಾಗಾರಿ ಹೋಗಿ ನಡೀತ್ರಾಗು. ಏನೋ ಬ್ಯಾಗಾರಿ
ಹಾ
ಬುತ್ತಿ ಹೊರದ್ರಾಗು.
ಏನೋ ಈರಪ್ಪನ, ಈ ಎಂತ ಶೈನ ನೀನ
ಹಾ ಏನೋ ಬ್ಯಾಗಾರಿ ಏನಾತು?
ಈ ಗುತ್ತನ ಹಾವು ನನಗೆ ಕಡಿಬೇಕು.
ಹಾ
ಈ ಗುತ್ತಾನ ಕೈ ಹಾಕ್ಬೇಕು, ಗುತ್ತಾನ ಹಾವು ನನಗ್ ಕಡಿಬೇಕು.
ಹಾ ಹಾ
ನೀ ಮೋಜಾವ್ ನೋಡೇನೋ ಒಪ್ಪ ಈರಪ್ಪನ.
ಹಾ ಏನೋ ಬ್ಯಾಗಾರಿ, ಇದಕ್ ಬಂದ್ ಏನಂತೀರೋ ನೀವು?
ಹಾ ಈರಪ್ಪನ ಇದಕ್ ಬಂದ್ ನಾವ್ ರೊಟ್ಟಿ ಗಂಟ ಅಂತ ನೋಡ.
ಏನೋ ಬ್ಯಾಗಾರಿ, ಇದಕ್ ಬಂದ್ರ ಬುತ್ತಿ ಅಂತ ನೋಡು.
ಹಾ ಹೌದು
ಹಾ ಏನೋ ಬ್ಯಾಗಾರಿ ಹೊರತ್ ನಾವು.
ಈರಪ್ಪನ ಹೊರಸಲ್ಲ.
ಹಾ ತಗೋಲ್ಲ ಬ್ಯಾಗಾರಿ.
ಈರಪ್ಪನ ಹಸು ಆತು, ಹಸು ಈರಪ್ಪನ ಹಸು ಕಂಠ ಹಸು ಅದು ಈರಪ್ಪನ.
ಏನೋ ಬ್ಯಾಗಾರಿ ಎಂತ ಹೊಟ್ಟಿ ಕೊಳ್ಳಿ ನಾವು. ಏನೋ ಬ್ಯಾಗಾರಿ ಮುಂದಕ್ಕೂ ಹಳ್ಳೈತಿ, ಅಲ್ಲಿ ಹೋಗಿ ಊಟ ಮಾಡಿ ಹೋಗಿ ನಡೀತು ನಾವು.
ಹಾ ಹಾ ಈರಪ್ಪನ ಅಲ್ಲಿ ಮಾಡ್ರಿ ನನಗೇನು ಕಾಲ ಮುಂದೆ ಹೇಳುದಿಲ್ಪ, ಕಾಲ್ ಜಗತ್ತಾವ ಈಗ ಇಲ್ಲೇ ಕೂತು ಊಟ ಮಾಡ ನೋಡು.
ಹಾ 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 ಏನೋ ಬೇಕಾದ್ರೆ ಊಟ ಮಾಡೋದು ನಾವು.
ಹಲೋ, ಬೆನಚಮಟ್ಟಿ ಗ್ರಾಮದ ಸಂಗ್ಯಾನಪ್ಪ
ಅಲಲಲಲಲ, ಎಷ್ಟು ಮಂದಿ ಕುಂದ್ರಕಂತ ಹಾಕಿದಾರ ಓಪ್ಪ, ಇವಾಗ ಅನ್ನ ಉತ್ಸವ ಯಾವಾಗ ಹಾಕ್ಯಾರ ಆಮೇಲೆ ಬಿಡು, ನಾವು ಉತ್ಸವತನ ಬಿಡು, ಹಸು ಆಗೈತೆ.
ಹಾ
ಅಲಲಲಲಲ, ಏನ್ ಹೋಳಿಗೆ, ಏನ್ ಹೊಗ್ಗೋ, ಏನ್ ಕಡುಬು, ಏನ್ ತುಪ್ಪ, ಏನ್
ಏನೋ ಬ್ಯಾಗಾರಿ, ನಾನು ಊಟ ಮಾಡೋಂಗ್ ಮಾಡಿ ನಾನೇ ಮೇಲೆ ಬಂದಿಲ್ಲ ಬ್ಯಾಗಾರಿ.
ಹಾ ಈರಪ್ಪನ ಈಗ ಅರ್ಧ ಮುರ್ಧ ಆತ ಜೇರ್ ಕರ್ತ ಪೂರಾ ಆಗಿತ್ತಂದ್ರ
ಹಾ ಹಾ ಹಾ
ಈಗ ಹೊಸ ಪೂಲ ಆಗಿತ್ಲ, ಆತರ ಹಚ್ಚಿ ಕಡೆ ಹಾಕಿದ್ದೆ ನೋಡಿ.
ಹಾ ಹಿಂಗ ಬೇಗಾರಿ.
ಹಾ
ಏನೋ ಬ್ಯಾಗಾರಿ ಇರ್ಲಿ, ಬಂದ್ಗಳು ತಗೊಂತ್ರಾಗು.
ಹಾ ಈರಪ್ಪನ ಇದು ಏನ್ ಮಾಡ್ದಪ್ಪ?
ಏನೋ ಬ್ಯಾಗಾರಿ ಕೊಡೋರ್ ಕಡಿತೈತಿ ನೋಡು.
ಹಾ ಛೇ ಮಾರ, ನನಗೇನು ಕಡೆ ಸರಿ ಯಾಕೆ ಈರಪ್ಪನ?
ಅಗೋ ಬ್ಯಾಗಾರಿ ಎಂತ ಹುಚ್ಚು. ಏನೋ ಬ್ಯಾಗಾರಿ ಕೈಯಾಗ ಹಿಡಿದು ಕಡ್ದು ಕಡಿತೈತಿ.
ಹಾ ಮಾರಾಯ ಮೊದಲ ಹೇಳಿದ್ರ ಆಗ ತಗೊಂಡು ಹೆಗಲ್ ಮೇಲೆ ಇಟ್ಕೋತೀನಿ ನಾ.
ಏನೋ ಬ್ಯಾಗಾರಿ ಹೋಗಿ ನಡೀತ ನಾವು.
ಹಾ ಈರಪ್ಪನ ಹೋಗು ನಡೀತಾಗಲ.
ಬೆನಚಮಟ್ಟಿ ಗ್ರಾಮ.
ಗಪ್ಕೊಂಡ ಮರ ಗಪ್ಕೊಂಡ ಯಾಕೆ ಏಟು ಒದ್ರದ ಏನದ?
ಆ ಆ, ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರ ಪರಮ ಕರದರ ಬರವಲ್ಲೆ, ಕರುಣಾವಿಲ್ಲ ನಿನಗ ಬಾರಮ್ಮ ಬಾರ.
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರ ಪರಮ ಕರದರ ಬರವಲ್ಲೆ, ಕರುಣವಿಲ್ಲೇಳ ನಿನಗ ಬಾರಮ್ಮ ಬಾರ.
ಕರದರ ಬರವಲ್ಲೆ ಸರಗಿ ಸರದಾಡನಲ್ಲೇ,
ಕರದರ ಬರವಲ್ಲೆ ಸರಗಿ ಸರದಾಡಿವಲ್ಲೆ,
ಕರದರ ಬರವಲ್ಲಿ ಸರಗಿ ಸರದಾಡನಲ್ಲೇ,
ಕರದರ ಬರವಲ್ಲೆ ಸರಗಿ ಸರದಾಡಿವಲ್ಲೆ.
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರ ಪರಾಮ ಕರದರ ಬರವಲ್ಲೆ, ಕರುಣಾವಿಲ್ಲೆಯ ನಿನಗಾಯ್ ಬಾರಮ್ಮ ಬರ.
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರ ಪರಮ್ಮ ಕರದರ ಬರವಲ್ಲೆ, ಕರುಣಾವಿಲ್ಲಳ ನಿನಗ ಬಾರಮ್ಮ ಬಾರ.
ಯಾಪರಕ್ ಹೋಗುವಾಗ ನಮ್ಮ ಹೇಳಾರ ನಿನಗ,
ಯಾಪರಕ್ ಹೋಗುವಾಗ ನಮ್ಮವರೇನ ಹೇಳ್ಯಾರ ನಿನಗ,
ಯಾಪರಕ್ ಹೋಗುವಾಗ ಏನ ಹೇಳಾರ ನಿನಗ.
ಯಾಪರಕ್ ಹೋಗುವಾಗ ನಮ್ಮವರೇನ ಹೇಳ್ಯಾರ ನಿನಗ.
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರ ಪರಾಮ ಕರದರ ಬರವಲ್ಲೆ, ಕರುಣಾವಿಲ್ಲೆಯ ನಿನಗಾಯ್ ಬಾರಮ್ಮ ಬರ.
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರ ಪರಮ್ಮ ಕರದರ ಬರವಲ್ಲೆ, ಕರುಣಾವಿಲ್ಲಳ ನಿನಗ ಬಾರಮ್ಮ ಬಾರ.
ಏನೇ ಅಮ್ಮ ಕರೆದರು ಬರುವಲ್ಲೆ ಸರಿಗೆ ಸರದಾಡುವಲ್ಲೆ ಯಮ್ಮ, ಹೊರಗರ ಬರುವಂತಳಾಗು.
ಯವ್ವ ನನ್ನ ಮಗಳೇ, ಯಾರ ಗಂಗವನ?
ಯಮ್ಮ. ಹೌದ್ ನೋಡಮ್ಮ.
ಯವ್ವ ಹೇಳುತ್ತೀನಿ ಕೇಳುವಂತಳಗವ.
ಯಮ್ಮ ಚಂದ ಹೇಳುತ್ತಳಾಗು.
ಆ ಯಾಕ ಗಂಗು ಕರುತಿ ನನ್ನ, ಯಾಕ ಗಂಗು ಕರುತಿ ನನ್ನ, ನನ್ನ ಕಾಡೆ ನಿನ್ನ ದಾಗದೇನಾ.
ನನ್ನ ಕಡೆ
ಯವ್ವ ಹೇಳ್ತೀನಿ ಕೇಳ.
ಯಮ್ಮ
ಯಾಕ ಗಂಗು ಕರುತಿ ನನ್ನ, ಯಾಕ ಗಂಗು ಕರುತಿ ನನ್ನ, ನನ್ನ ಕಾಡೆ ನಿನ್ನ ದಾಗದೇನಾ.
ಹಲೋ ಹಲೋ.
ಆ ಯಾಕ ಗಂಗು ಕರಿತಿ ನನ್ನ, ಯಾಕ ಗಂಗು ಆ ಕರಿತಿ ನನ್ನ, ನನ್ನ ಕಡೆ ನಿನ್ನ
ಯಮ್ಮ ಚಂದ ಹೇಳ.
ಮನೆಯಾಗ ಮುದಕೈತಿ ಹೋದರೆ ಹುಡುಕಾಡ್ತೈತೆ.
ಮನೆಯಾಗ ಮುದಕೈತ ಹೋದಾರ ಹುಡುಕ್ಯಾಡತೈತೆ.
ಮನೆಯಾಗ ಮುದಕೈತಿ ಹೋದರೆ ಹುಡುಕಾಡ್ತೈತೆ.
ಹೌದು ಯಮ್ಮ, ಚಂದ ಹೇಳ್ತಾಳಗು.
ಮನೆಯಾಗ ಮುದಕೈತ ಹೋದಲ್ಲೇ ಹುಡುಕ್ಯಾಡತೈತೆ.
ಯಾಕ ಗಂಗು ಕರುತಿ ನನ್ನ, ಯಾಕ ತಂಗಿ ಆ ಕರುತಿ ನನ್ನ, ನನ್ನೇ ಕಾಡೆ ನಿನ್ನ ದಾಗದೇನಾ.
ಯಾಕ ಗಂಗು ಕರಿತಿ ನನ್ನ, ಯಾಕ ಗಂಗು ಕರಿತಿ ನನ್ನ, ನನ್ನ ಕಡೆ ನಿನ್ನ ದಾಗದೇನ.
ಯಮ್ಮ, ಚಂದ ಹೇಳ್.
ಯವ್ವ ನನ್ನ ಮಗಳೇ, ಯವ್ವ ನನ್ನ ಕಡೆಯಿಂದ ಕೆಲಸ ಏನ ನನ್ನ ಮಗಳೇ?
ಯಮ್ಮ. ಯಮ್ಮ, ಕೆಲಸ ಇದ್ರಲ್ಲ ಕರೆದು.
ಅಲ್ಲ ಯವ್ವ, ನಾ ಏನು ಕೊಡಾಕ್ಯೋ, ಏನು ತಗೊಳಾಕ್ಯೋ, ಹಾಕಾಕ್ಯೋ, ತೆಗಿಯಾಕ್ಯವ, ಮುದುಕರ ಕಡೆ ಏನ್ ಕೆಲಸ ನನ್ನ ಮಗಳೇ?
ಹಾ. ಹಾ ಯಮ್ಮ, ವ್ಯಾಪಾರಕ್ಕೆ ಹೋಗುವಾಗ ನಮ್ಮ ಮಣಿಪುರ ಸರ್ ಏನ್ ಹೇಳಿದ್ದಾರು?
ಹಾ, I ನನ್ನ ಮಗಳೇ. ಅಲ್ಲ ಯವ್ವ, ಮಾಡ್ಕೊಂಡ ಹೆಂಡತಿ ಮುಂದೆ ಹೇಳೋದು ಬಿಟ್ಟ ಮುದುಕಿಗೆ ಏನ್ ಹೇಳ್ತಾರ ನನ್ನ ಮಗಳೇ?
ಹಾ. ಯಮ್ಮ, ಹಿಂಗಂದೆಲ್ಲ ಯವ್ವ, 63 60 ವರ್ಷ ಹಿರಿ ಮನುಷ್ಯಳಂತ ಏನೋ ಹೇಳಿರಿ ಹೇರ್ಬೇಕಾ?
ಹಾ ಹಾ ಹಾ
ಯಮ್ಮ, ನೆನಪು ಮಾಡ್ಕೊಂಡು ಹೇಳುವಂತಳವು.
ಓಹೋ ಹೋ, ಹಿಂಗ ಯವ್ವ ಈಗ ಸ್ವಲ್ಪ ನೆನಪಾತ್ ನೋಡವ.
ಯಮ್ಮ, ಏನಾತ?
ಯವ್ವ ಏನ್ ಹೇಳ್ಯಾರ ಅಂದ್ರೆ, ಯವ್ವ ಅಲ್ಲಿ ನಿಮ್ದು ಮಡ್ಡಿ ಅಂತ ನೋಡವ.
ಹಾ. ಯಮ್ಮ, ಮಡ್ಡೆಲ್ಲ ಮರಡಿ ಬಸವಣ್ಣ ಇದ್ದಾನ ನೋಡು.
ಓಹೋ, ಮರಡಿ ಬಸವಣ್ಣ.
ಹೌದಮ್ಮ.
ಯವ್ವ ಮರಡಿ ಬಸವಣ್ಣ ದೇವ್ರ ಹರಿ ಕುಳ್ದೆ 10-12 ವರ್ಷ ಆತಂದ ನನ್ನ ಮಗಳೇ.
ಹಾ. ಹೌದಲ್ಲ ಯಮ್ಮ.
ಯವ್ವ ನಿನ್ ಕರ್ಕೊಂಡೆ ಕಾಯಿ ಕರ್ಪುರ ಎಡಿ ಲೋವನ್ನ ಕೊಟ್ಟು ಬರುವಾಗ ಯವ್ವ ತಿರುಗಿ ಮರಳಿ ಬರೋ ಕಾಲಕ್ಕೆ ಒಂದ್ ಗಂಡ ಮಗನ್ ಬೇಡ್ಕೊಂಡು ಬಾ ಅಂತ ಹೇಳ್ಯಾರ ಯವ್ವ.
ಹಾ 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 ಹಾ. ಯಮ್ಮ, ಗಂಡ ಮಗನ ಬಿಡ್ಕೊಂಬ ಅಂತ ಹೇಳ್ಯಾರು.
ಹೌದು ಯವ್ವ, ನಿನಗೂ ಅದನ್ನ ಹೇಳ್ಯಾರ, ಚಂದವಾಗಿ ಹೇಳ್ಯವ.
ಯಮ್ಮ, ನಿನಗಾರ ಇದನ್ನ ಹೇಳ್ಯಾರಲ್ಲ? ಯಮ್ಮ, ಹೇಳ್ತೀರಿ ಕೇಳಲ್ಲ. ಯಮ್ಮ, ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಅವ ಹೋಗಿ ಬೀಳತಿದ್ದ ವಾಡಿಗೆ.
ಹೋಗಿಬಿಟ್ಟವ. ಹೌದಾ ಯವ್ವ, ಪಾಪ ಹರಿದಕ್ಕಿ ಬಿಟ್ಕೊಟ್ಟು ಹೋಗ್ಬಿಟ್ಟಲ್ಲ ಯವ್ವ.
ಇವ ಒಂದ ದಿನ ಯಮ್ಮ ಒಂದ ದಿನ ಮನಗಾಲಿಲ್ಲ ಜೋಡಿಗೆ, ಇವ ಹೋಗಿ ಬೀಳತಿದ್ದ ಯವ್ವ ಗ್ವಾಡಿಗೆ.
ಯವ್ವ ಗೋಡಿಗೆ
ಒಂದ ದಿನ ಮಲಗಲಿಲ್ಲ ಜೋಡ್ಲೆ, ಅವ ಹೋಗಿ ಬೀಳತಿದ್ದ ಯವ್ವ ಗೋಡಿಗೆ.
ಗೋಡಿಗೆ
ಇವ
ಯಮ್ಮ ಹೇಳ್ತಿದ್ಯ,
ಬರ್ತಿದ್ದೇವ.
ಒಂದ ದಿನ ಮನಗಲಿಲ್ಲ ಜೋಡಿಗೆ, ಇವ ಹೋಗಿ ಬೀಳತಿದ್ದ ಯವ್ವ ಗ್ವಾಡಿಗೆ.
ಒಂದ್ 2-3 ದಿವಸ ಇರ್ಲಿಲ್ಲ ಇವ, ಪಾಪ ಹರೇ ಹೆಣ್ಮಗಳು.
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದರ ನಾನ, ಪತ್ತರ ಬಂದ ತನ್ನತಿದ್ದ ದೂರಿಂದ ತಾನ.
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದಾರ ನಾನ, ಪತ್ತರ ಬಂದೈತನ್ನತಿದ್ದ ದೂರಿಂದ ತಾನ.
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದರ ನಾನ, ಪತ್ತರ ಬಂದ ತನ್ನತಿದ್ದ ದೂರಿಂದ ತಾನ. ಯಮ್ಮ
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದಾರ ನಾನ, ಪತ್ತರ ಬಂದೈತನ್ನತಿದ್ದ ದೂರಿಂದ ತಾನ.
ಇವ ನನ್ನ ಮಗಳ ಚಂದವಾಗಿ ಹೇಳುವ
ಪತ್ತರ ಬಂದ ತನ್ನತಿದ್ದ ದೂರಿಂದ ತಾನ.
ತಾನೆ.
ಯಮ್ಮ ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಅವ ಹೋಗಿ ಬೀಳತಿದ್ದ ಯವ್ವ ಗೋಡಿಗೆ.
ಹೌದೌದ ಯವ್ವ.
ಇವ ಒಂದ ದಿನ ಯಮ್ಮ ಒಂದ ದಿನ ಮನಗಲಿಲ್ಲ ಜೋಡಿಗೆ, ಇವ ಹೋಗಿ ಬೀಳತಿದ್ದ ಯವ್ವ ಗ್ವಾಡಿಗೆ.
ಯಮ್ಮ ಬಂದು 3 ದಿನ ಆಗಿಲ್ಲ, ಬಿಟ್ಟು ವ್ಯಾಪಾರಕ್ಕೆ ಹೊಂಟ್ರ, ಹೌದಲ್ಲ?
ಹಾ ಯಾಕವ? ಹಾ ಹಾ ಹೌದವ, ಹೌದ ಯವ್ವ.
ಯಮ್ಮ ಆ ಬಸವನ ಹೋಗಿ ಹರಕೆ ತೀರಿಸಿ ನನಗೂ ಬರುವ ಗಂಡು ಮಗನ್ ಬಿಡ್ಕೊಂಬಾ ಅಂತ ಹೇಳ್ಯಾರ.
ಹಾ ಹೇಳ್ಯಾರು
ಯಮ್ಮ ನಿನಗಾರು ಇದ್ದ ಹೇಳ್ಯಾರ ಅಂದ್ರ
ಯವ್ವ, ನನಗೂ ಅದನ್ನೇ ಹೇಳ್ಯಾರ
ಯಮ್ಮ ಇಬ್ರು ಹೋಗಿ ಬಸವನ ಹರಕೆ ತೀರ್ಸ್ಬರ್ನಲ್ಲ.
ಯವ್ವ. ತೀರ್ಸಿ ಬರ್ನಲ್ಲ
ಯಮ್ಮ ಬಸವಣ್ಣ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕು?
ಯವ್ವ ನನ್ನ ಮಗಳೇ ನೋಡುವ, ಈ ಸದ ನೀ ಕರೆನ ನಾ ಬರಕ ನಾ ಏನ್ ನಟ್ರಲ್ಲ ಇಲ್ಲ ನನ್ನ ಮಗಳ.
ಹಾ ಹಾ ಯಮ್ಮ ಮತ್ತೆ ಏನಾತ?
ಏನೈತಂದ್ರೆ ಯವ್ವ, ನನಗೂ ಆಟ ಆಗ್ಲಿ ಈಟಲ್ಲಿ ಮನ್ಯಾಗ ಮುದುಕೈತಿ.
ಹಾ ಅದು ಇನ್ನೂ ಐತಿ, ನಾ ಎಲ್ಲಿ ಸತ್ತೈತೆ ಅಂದಲ್ಲ.
ಹಾ ಯಾಕಂದ್ರ ಯವ್ವ ನಮ್ಮ ಮುದುಕನ ಕೇಳ್ದ ಹಿಂಗ್ ಹೊಸಲ ಹಿಂಗ್ ಗೆಜ್ಜೆ ಹಿಡುದಿಲ್ಲ ಇವಣ, ಅಷ್ಟು ಭಕ್ತಿ ಯವ್ವ.
ಹಾ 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 ಅಟ್ಟು ಭಕ್ತಿ ಗಂಡನ ಮೇಲೆ. ಹಾ ಹಾ
ಆದ್ರ ಹೇಳುದು ಬಿಟ್ಟಿಲ್ಲ, ಹೋಗುದು ಬಿಟ್ಟಿಲ್ಲ.
ಹಾ ಹೌದಲ್ಲ.
ಹಾ 45 ವರ್ಷ ಆತ ತಿರ್ಗಾಡಕತ್ತಿ, ಮುದುಕ್ ಹೇಳುದೈತಿ ಮತ್ತು ಹೋಗುದೈತಿ
ಹಾ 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 ಹೌದಲ್ಲ ಅಮ್ಮ, ನೀ ಹೋಗೋದೈತಿ. ಹಾ ಹಾ ಹಾ
ಯವ್ವ.
ಹಾ ಹಾ
ಅದಕ್ಕ ಗಂಡ ಎಂತವನು ಇರ್ಲಿ, ಕುಡ್ಡಾಗ್ಲಿ ಕುಂಟಾಗ್ಲಿ ಹುಚ್ಚಾಗ್ಲಿ ಹುಚ್ಚ ಬರಮರೆಡ್ಡಿ ಆಗ್ಲಿ, ಗಂಡನಂತ ಮತ್ತೆ ಹೆಚ್ಚಿಂದೈತಿ ಯವ್ವ.
ಹೆಂಗೋ ಇರ್ಲಿ, ಹಾ ಹಾ ಯಮ್ಮ ಹೌದಲ್ಲ.
ಮುದುಕ ಕೇಳ್ಕೊಬರ್ತಿ, ಸ್ವಲ್ಪ ನೀ ಒಳಗ್ ನಡಿ.
ಯಮ್ಮ ಹಿಂಗಂದಲ್ಲ, ಮುದುಕನ್ ಜೋಡಿ ಭಾಳ ಗುದ್ದಾಡಬೇಡ ಯವ್ವ, ಪಟ್ನೆ ಸಟ್ನ ಬಾ ಮತ್ತ.
ಹೌದೇವ ಇವ ಮುದುಕ ಬಾಳ ವಾಂಡದಾನ ಇವ, ಸರ್ನ ಹೋಗಿ ಬರ್ನ ಬರ್ತಾನ.
ಆಗ್ಲಿ ಅಮ್ಮ.
ಹಾ ಹೋಗಿ ಬಾ ಇವ.
ಮುದುಕೊಂದು ಮನ್ಯಾಗ ಐತೋ ಎಲ್ಲಾರು ಸೆರೆ ಕುಡ್ದು ಬಿದ್ದತಿ ಯಾಂಬಲ್ರೇ ಯವ್ವ. ಏ ಮುದುಕ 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 ಎಲ್ಲಿದಿ ಬಾರೋ ದವಳವಣ, ಒಂದು ಕೆಲಸ ಹಿಡ್ಕೊಂಬಂದನ ಬಾರ ದವಳವಣ. ಯಪ್ಪ ನಮ್ಮ ಮುದುಕ ಬಾಳ ಹುರ್ಪದ, ಬಾಯಿ ತುಂಬ ಹಲ್ಲು ಹೆಂಗದ ನೋಡ್ರಿ ಇಲ್ಲಿ.
ಯಾಕ ಮುದುಕಿ ಯಾಕ?
ಮುದುಕ ಒಂದ ದಗದ ಹಿಡ್ಕೊಂಬಂದನ್ನ ಎಂತದಂದ್ರೆ ಆ ಲಗ್ಲಾರ್ಗ ಹಂಗವಿಲ್ಲ,
ಹಾ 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 ಏನಾದ?
ಆಕಿಗೆ ಏನೂ ಆಗಿಲ್ಲ, ಗಟ್ಟಿ ಮುಟ್ಟದಾಳ ಅದಾಳು.
ಹಾ ಹಾ
ಆಕಿ ಗಂಡ ವ್ಯಾಪಾರಕ್ಕೆ ಹೋಗ್ಯಾನ, ಆಕಿ ಸೋಪ್ತಿನ ಇರ್ಬೇಕಂತ ಒಂದ್ 4 ದಿವ್ಸ ಹೋಗ್ಲೆ ಮುದುಕ.
ಹಾ ಏ ಹೋಗಂಗಿಲ್ಲ.
ಯಾಕ?
ನನ್ನ ಬಾಯ ನನ್ನ ವ್ಯವಸ್ಥೆ ಹಂಗ.
ಓಹೋ, ನಿನ್ನ ಅವಸ್ಥಾ ಮಾಡಿಟ್ಟನ ಹೊಕ್ಕನು ಹೇಳ್ತಾನ ಕೇಳ.
ಹಾ ಹೇಳ.
ಆ ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ, ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ, ಗಂಗ ನನ್ಗ ಬಾ ಅಂತ ಹೇಳಲ್ಲ.
ಹೋಗ್ದೆ ನಾ ಮುದ್ಕ ನಾನು ನಿಲ್ಲಂಗಿಲ್ಲ, ಹೋಗ್ದೆ ನಾ ಮುದ್ಕ ನಾನು ನಿಲ್ಲಂಗಿಲ್ಲ, ಲಗ್ಲರ್ ಗಂಗಾ ಬಾ ಅಂತ ಹೇಳಲ್ಲ.
ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ, ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ, ಗಂಗಾ ನನ್ಗ ಬಾ ಅಂತ ಹೇಳಲ್ಲ.
ಹೋಗ್ದೆ ನಾ ಮುದ್ಕ ನಾನು ನಿಲ್ಲಂಗಿಲ್ಲ, ಹೋಗ್ದೆ ನಾ ಮುದ್ಕ ನಾನು ನಿಲ್ಲಂಗಿಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ.
ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮ್ಯಾಲೆ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮ್ಯಾಲೆ, ಹಸಿ ಹಾಲ ಹಿಂಡಿ ಇಟ್ಟಿನ ಒಲಿಯ.
ರೊಟ್ಟಿ ಸುಟ್ಟ ಇಟ್ಟನ ಮುದ್ಕ ನೆಲವೇನ ಮ್ಯಾಲ, ರೊಟ್ಟಿ ಸುಟ್ಟ ಇಟ್ಟನ ಮುದ್ಕ ನೆಲವೇನ ಮ್ಯಾಲ, ಹಸಿ ಅಲ್ಲ ಹಿಂಡಿ ಇಟ್ಟನ ಒಲಿಯ ಮ್ಯಾಲ.
ಏ ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮ್ಯಾಲೆ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮ್ಯಾಲೆ, ಹಸಿ ಹಾಲ ಹಿಂಡಿ ಇಟ್ಟಿನ ಒಲಿಯ ಮ್ಯಾಲೆ.
ರೊಟ್ಟಿ ಸುಟ್ಟ ಇಟ್ಟನ ಮುದ್ಕ ನೆಲವೇನ ಮ್ಯಾಲ, ರೊಟ್ಟಿ ಸುಟ್ಟ ಇಟ್ಟನ ಮುದ್ಕ ನೆಲವೇನ ಮ್ಯಾಲ, ಹಸಿ ಅಲ್ಲ ಹಿಂಡಿ ಇಟ್ಟನ ಒಲಿಯ ಮ್ಯಾಲ.
ಏ ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ, ಗಂಗಾ ನನ್ಗ ಬಾ ಅಂತ ಹೇಳಲ್ಲ, ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ.
ಆ ಗಂಗಾ ನನಗ ಬಾ ಅಂತ ಹೇಳಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ, ಹೋಗ್ತೇನ ಮುದ್ಕ ನಾನು ನಿಲ್ಲಂಗಿಲ್ಲ.
ಏ ಮುದುಕ,
ಹೇಳು ಮುದುಕಿ.
ಆ ಲಗ್ಲಾರ್ ಗಂಗವ್ವ ಆಕಿ ಬಸವಂದ್ರ ಜಾತ್ರೆಗೆ ಹೊಂಟಾಳ, ಏನೋ ಆಕಿ ಸೋಪ್ತಿ ಯಾಕ ಒಬ್ರಿಕಿಬ್ರು ಲೇಸ್ ಅಂತ ಹಿರಿಯರ ಶಸ್ತ್ರ ಮಾಡಿದಾರೆ.
ಹಾ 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 ಹಾ
ಆಕಿ ಹೋಳಿಗೆ ಮಾಡ ಅಂದ್ರೆ ನಾನು ಉಳ್ಳಿ ತುಂಬಿಕೊಡ್ತೇನೆ, ಬೇಡ ನಾನಾ ಹೋಳಿಗೆ ಮಾಡೀನಿ, ಆ ಹುಡುಗಿ ಉಳ್ಳಿ ತುಂಬಿಕೊಡ್ತಾಳೆ, ನಿನಗೇನು ವ್ಯವಸ್ಥೆ ಮಾಡ್ತಾನ ಅಂದ್ರೆ ರೊಟ್ಟಿ ಮಾಡಿ ಹಾಟ್ ಬಾಕ್ಸ್ನಾಗ ಇಡ್ತಾನೆ, ಕಾರ್ಬೇಳೆ ಮಾಡಿ ಒಲೆ ಮ್ಯಾಗ ಇಡ್ತಾನೆ, ಹಾಲು ಕಾಸಿ ಗ್ಯಾಸ್ ಕಟ್ಟಿ ಮೇಲೆ ಇಡ್ತಾನೆ.
ಹಾ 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 ಹಾ
ಏನ ಸಣ್ಣಂಗೆ ರೊಟ್ಟಿ ಮುರಿದು ಹಾಕಿ ಸುಡು ಸುಡು ಹಾಲು ಹಾಕೊಂಡು ಕಲಸೋದು ಗಟ್ಟ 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 ಕುಡ್ದು ಬಿಡ.
ಹಾ.
ನಾ 4 ದಿನ ಹೋಗಾಕೆನ
ಎದಕ್ಕೆ ಹೊಂಟಿದೀನಿ?
ಜಾತ್ರೆಗೆ.
ಜಾತ್ರೆ ಹೊಂಟಿ?
ಹಾ
ಹೆಂಗಸರು ಏನ್ ಮಾಡೋರ?
ಓಯ್, ನೀ ಏನ್ ಮಾಡೋ ಜಾತ್ರೆಗೆ ಹೋಗಿ ಅಲ್ಲಿ?
ಹೆಂಗಸರು ಹೋಗಿ ಗಣಸ್ಬೇಕ.
ಹೆಂಗಸರು ಒಬ್ಬ ಗಂಡಸ್ಬೇಕು ಅಲ್ಲ.
ಜಾತ್ರೆಗೆ ಹೋದ್ರ ಸಂತೆ ತರಾಕ್ ಬೇಕ, ಒಲಿಗುಂಡು ಹೂಡಾಕ್ ಬೇಕ, ನೀರ್ ತರಾಕ್ ಬೇಕ.
ಹಾ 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 ಬೇಕನ. ಏನಿಲ್ಲ, ನಾವು ಎಲ್ಲ ಸಂತಿ ಮಾಡ್ಕೊಂಡ ಏಕದಮ್ ಅಡಿಗೆ ಮಾಡಕನ ಎಲ್ಲ ಸಾಹಿತ್ಯ ಕಟ್ಕೊಂಡ ಹೊಂಟಿವ, ಎಲ್ಲ ಕಟ್ಕೊಂಡ ಹೊಂಟಿವು.
ತಗೊಂಡ್ ಹೊಂಟಿ? ಹಾ.
ಅದಕ್ಕೆ ಒಂದ್ 4 ದಿವಸ ಹೋಗ್ಕೊಂಡು ನಿನಗೆ ಏನ್ರ ಬೇಕಾದ್ರೆ ಹೇಳಿ ತಗೊಂಡ್ಬರ್ತಾನ.
ಜಾತ್ರೆ ಭಾಳ ಗದ್ಲ ಭಾಳ ಕಲಿ.
ಇರ್ಲಿಲ್ಲ.
ನೀವು ಹೋಗ್ಬೇಡ, ನಾನು ಹೋಗ್ತೇನೆ, ನಾನು ಹೋಗ್ತೇನೆ.
ಹಾ ಏ ಮುದುಕ, ಅಲ್ಲ ನೀನ ಹೊಕ್ಕ ನೀನ ಹೊಕ್ಕನಂತಿ. ಬೈಲ್ ಹೊಂಗದಾಗ ಲಗಳಾರ ಮಣ್ತಾನಂದ್ರ ದೊಡ್ಡವ್ರ ಮಣ್ತಾನ ಅಲ್ಲ. ಯಾವ್ದಕ್ಕೊಂದ್ ಮಾತಿಗೆ ನಾನ ಹೊಕ್ಕ ನೀನ ಹೊಕ್ಕನಂತಿ. ನೀ ಹೋಗಿ ಏನ ಮಾಡವ ಆಕಿ ಹರಿದ ಹುಡುಗಿ, ನೀನ ಮುದುಕ ಮನುಷ್ಯ.
ಹಂಗಾಲ ಮುದುಕಿ ಹೆಂಗಸರು ಹೋಗ್ಬೇಕು, ಗಣಸಿರ್ಬೇಕ.
ಒಟ್ಟು ಹೋಗಾವಣ ಹೋಗಾವಣ.
ಹೋಗೋಣ ಹೋಗೋಣ.
ಹೌದು ಗಬ್ರು. ಹಾ ಮುದುಕ, ಯಾಕೋ ನಿಂದು ಬಾಳ ಹೋಗು ಮನಸ್ಸೈತಿ, ಹೋಗೇ ಬಂದ್ಬಿಡ್ನಿ.
ಹಾ. ತಪ್ಪು ಐತಿ.
ಹಲೋ, ಇದ ಊರಿನ ಗುರುಗಳಾದಂತ.
ಗಂಗ.